ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಂದು ಕಡೆ ಇಡೀ ರಾಜ್ಯಾದ್ಯಂತ ಧರ್ಮಸ್ಥಳದಲ್ಲಿ ನಡೆದಿರುವಂತ ಒಂದು ಏನ್ ಇನ್ಸಿಡೆಂಟ್ ಇದೆ, ಸರಣಿ ಹತ್ಯೆಗಳು, ಅದರ ಬಗ್ಗೆ ಚರ್ಚೆ ನಡೀತಾ ಇದೆ. ಎಲ್ಲ ಕಡೆ ಕೂಡ ಈ ವಿಷಯದ ಬಗ್ಗೆ ವ್ಯಾಪಕವಾದಂತ ಖಂಡನೆ ವ್ಯಕ್ತ ವ್ಯಕ್ತ ಆಗ್ತಾ ಇದೆ. ವಿಶೇಷವಾಗಿ ಈ ಪ್ರಕರಣಕ್ಕೆ ಏನು ಈಗ ಸರ್ಕಾರ ತನಿಖೆಯನ್ನ ಕೈಗೊಳ್ಳಲೇಬೇಕು ಅಂತ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಹಿಳಾ ಆಯೋಗ ಕೂಡ ಈಗ ಒಂದು ಪತ್ರವನ್ನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಬರೆದಿದೆ, ಎಸ್ ಐ ಟಿಯನ್ನ ರಚನೆ ಮಾಡಿ ಅಂತ. ಬಟ್ ಇದರ ಜೊತೆ ಮಾಧ್ಯಮಗಳಿಗೂ ಕೂಡ ಜನ ಶಾಪವನ್ನ ಹಾಕ್ತಾ ಇದ್ದಾರೆ. ಕಾರಣ, ಮಾಧ್ಯಮಗಳು ತಮ್ಮ ಒಂದು ವೃತ್ತಿ ಧರ್ಮವನ್ನ ಮರೆತು ಬಿಟ್ಟಿದ್ದಾರೆ. ಮಾಧ್ಯಮಗಳು ಅಂತಂದ್ರೆ ಏನು? ಸುದ್ದಿ ಮಾಧ್ಯಮಗಳು ಅಂತಂದ್ರೆ ಜನರಲ್ಲಿರ್ತಕ್ಕಂಥ ಸಮಸ್ಯೆಗಳು, ಜನರ ಸಮಸ್ಯೆಗಳನ್ನ ಮುಖ್ಯ ವಾಹಿನಿಗೆ ತಂದು ಅದನ್ನ ಸರ್ಕಾರ ಮತ್ತು ಮತ್ತಿತರ ಗಮನಕ್ಕೆ ತಂದು ಆ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸುವಂತ ಕೆಲಸ ಮಾಡ್ಬೇಕು. ಆದ್ರೆ ಇವತ್ತು ಅದೆಷ್ಟೋ ಮಾಧ್ಯಮಗಳು ತಮ್ಮ ವೃತ್ತಿ ಏನು ಅನ್ನೋದನ್ನೇ ಮರೆತು ಬಿಟ್ಟಿವೆ. ಪತ್ರಿಕೋದ್ಯಮವನ್ನ ಬರೀ ಉದ್ಯಮವಾಗಿ ಪರಿಗಣಿಸ್ಕೊಂಡು ಹೋಗ್ತಾ ಇವೆ. ಆ ಪತ್ರಕರ್ತ ಅನ್ನೋ ಒಂದು ಪದಕ್ಕೆ ಇವತ್ತು ಎಷ್ಟೋ ಜನ ಕಳಂಕ ಆಗ್ಬಿಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಜರ್ನಲಿಸಂ ಡಿಗ್ರಿಯನ್ನ ಪಡೆಯುವಾಗ ಒಂದು ಪ್ರಮಾಣವನ್ನ, ಅಂದ್ರೆ ಪ್ರಮಾಣವನ್ನ ಸ್ವೀಕರಿಸ ಸ್ವೀಕರಿಸ ಅಂದ್ರೆ ಹೇಳಿರ್ತಾರೆ, ಅಲ್ಲಿ ಓದ್ತಿರುತ್ತೆ, ಈ ರೀತಿಯಾಗಿ ನಾವು ಪತ್ರಕರ್ತಾಗಿ ಸಮಾಜದಲ್ಲಿ ನಮ್ಮ ವೃತ್ತಿಯನ್ನು ಹೆಂಗೆ ನಡೆಸ್ಕೊಂಡು ಹೋಗ್ಬೇಕು, ಆ ಒಂದು ವೃತ್ತಿಗಿರುವಂತ ಗೌರವ, ಘನತೆ, ಶ್ರೇಷ್ಠತೆ ಏನು ಅನ್ನೋದನ್ನ ಹೇಳ್ಕೊಟ್ಟಿರ್ತಾರೆ. ಬಟ್ ಇವತ್ತು ಅದೆಷ್ಟೋ ಪತ್ರಕರ್ತರು ತಮ್ಮನ್ನ ತಾವು ಹಣಕ್ಕೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೆಂಗಾಗಿದೆ ಸುದ್ದಿ ಮಾಧ್ಯಮಗಳು ಅಂತಂದ್ರೆ, ತಮಗೆ ಬೇಕಾದ ಪಕ್ಷ, ಬೇಕಾದವ್ರ ಬಗ್ಗೆ ಮಾತ್ರ ಸುದ್ದಿ ಮಾಡುತ್ತೆ ಹೊರತು ಸಮಾಜದಲ್ಲಿ ನಡೀತಿರುವಂತ ನಿಜವಾದ ಅನ್ಯಾಯ, ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಲ್ಲ. ಅಂಡ್ ಅದೇನಾದ್ರೂ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಂತು ಇಡೀ ವ್ಯವಸ್ಥೆ ಅದರ ವಿರುದ್ಧ ಮಾತಾಡುವಾಗ ಅವಾಗ ಒಂದು ಸಣ್ಣ ಮಟ್ಟದ ಧ್ವನಿ ಮಾಡೋದಕ್ಕೆ ಹೊರಡ್ತಾರೆ. ಕೆಲ್ಸಕ್ಕೆ ಬರ್ದಿರೋ ನ್ಯೂಸ್ಗಳನ್ನೆಲ್ಲ ದಿನನಿತ್ಯ ಹಾಕೊಂಡು ತೋರಿಸ್ತಾರೆ. ಏನು ಉಪಯೋಗ ಇದೆ, ಜನರಿಗೆ ಏನು ತಲುಪಿಸ್ಬೇಕು, ಯಾವ ವಿಷಯದ ಬಗ್ಗೆ ಸಮಾಜವನ್ನು ಎಚ್ಚರಿಸಬೇಕು ಅನ್ನೋ ಒಂದು ಸಣ್ಣ ಪರಿಜ್ಞಾನ ಕೂಡ ಇವತ್ತಿನ ಒಂದು ಮಾಧ್ಯಮಗಳಿಗೆ ಇಲ್ಲದಂತ ಆಗೋಗಿದೆ. ಯಾಕೆ ನಾನು ಈ ಎಲ್ಲ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ಪವರ್ ಟಿವಿ ಅಂತ ಕೇಳಿರ್ಬೋದು. ಆ ಟಿವಿಯಲ್ಲಿ ಒಂದಿಷ್ಟು ಚರ್ಚೆ ನಡೀತಾ ಇತ್ತು ಇದೇ ವಿಚಾರದ ಬಗ್ಗೆ. ಆಗ ಅಲ್ಲಿ ಪತ್ರಕರ್ತರು ಹೇಳ್ತಾ ಇದ್ದಂಥದ್ದು ಹೋರಾಟಗಾರರ ವಿಷಯದಲ್ಲಿ ಸೌಜನ್ಯ ಹೋರಾಟ. ಓಕೆ, ಹೋರಾಟಗಾರರು ಏನೇ ಇರಲಿ, ಈಗೆಲ್ಲರೂ ಸಾಚ ಅದು ಇದು ಅಂತ ನಾವು ಹೇಳಕ್ ಹೋಗಲ್ಲ. ಬಟ್ ಆಗಿರೋ ಅನ್ಯಾಯದ ಬಗ್ಗೆ ಪ್ರಶ್ನೆ ಮಾಡೋದು ಎಲ್ಲೋಯ್ತು ನಿಮ್ಮ ಕರ್ತವ್ಯ, ಅದನ್ನು ಮಾಡ್ಬೇಕಲ್ವಾ? ಸೊ ಈಗ ಹೋರಾಟಗಾರರು ಸರಿ ಇಲ್ಲ ಅಂದ್ರೆ ಅದನ್ನು ಸೈಡ್ಗಿಡಿ. ಹೋರಾಟಕ್ಕೆ ಹೋರಾಟಕ್ಕೆ ಕಾರಣವಾಗಿರೋ ವಿಷಯ ವಸ್ತು ಏನು, ಆ ವಿಷಯ ವಸ್ತುವಿನ ಅರಿವು ನಿಮ್ಗಿದ್ರೆ ನೀವು ಈ ಸುದ್ದಿಯನ್ನ ಈಗ ಬಂದು ಬೇರೆ ರೀತಿ ಟಾರ್ಗೆಟ್ ಡ್ಯಾಶ್ ಅಂತೇಳಿ ಹಾಕೊಂಡು ಟೈಟಲ್ ಹಾಕೊಂಡು ಕಾರ್ಯಕ್ರಮ ಮಾಡ್ತಾ ಇರ್ಲಿಲ್ಲ. ನಿಜಕ್ಕೂ ಆಗಿ ಘಟನೆ ಆಗಿ ದೇಶ ವಿದೇಶದ ತುಂಬಾ ಸುದ್ದಿ ಆಗಿದೆ. ರಾಷ್ಟ್ರೀಯ ಸುದ್ದಿವಾಹಿನಿಗಳು ಬಂದು ಕೂತ್ಕೊಂಡು ಸುದ್ದಿ ಮಾಡ್ತಾ ಇದ್ದಾರೆ. ನಿಮ್ಮ ಸುದ್ದಿ ಮಾಧ್ಯಮಗಳು ಎಲ್ಲಿ ಸತ್ತು ಹೋಗಿತ್ತಾ? ಇವತ್ತು ಬಂದು ನೀವು ಏನೋ ಕ್ಲಾರಿಫಿಕೇಶನ್ ಕೊಡಕ್ ಬಂದ್ರೆ ಆ ಕ್ಲಾರಿಫಿಕೇಶನ್ ಯಾರಿಗೋಸ್ಕರ ಕೊಡಕ್ ಬಂದಿದ್ರ?
ನೀವು ಪೇಮೆಂಟ್ ಇಸ್ಕೊಂಡಿರೋರ್ಗೋಸ್ಕರನ ಅಥವಾ ಏನು ಏನು ವಿಚಾರಕ್ಕೋಸ್ಕರ? ನಿಜಕ್ಕೂ ಆ ವಿಷಯವನ್ನು ನಿನ್ನೆ ನಾನು ಮಾಧ್ಯಮದಲ್ಲಿ ನೋಡಿದಾಗ ನಿಮಗೆ ಕೆರಳಿ ಕೆಂಡವಾದ ರೀತಿ ಆಯಿತು. ಸಮಸ್ಯೆ ಆಗಿರೋದೇನು, ಇವ್ರು ಕ್ಲಾರಿಫಿಕೇಶನ್ ಕೊಡ್ತಿರೋದೇನಕ್ಕೆ, ಯಾರು ಕೇಳಿದಾರ ಆ ಕ್ಲಾರಿಫಿಕೇಶನ್? ನಿಮಗೆ ತನಿಖೆ ನಡೀಲಿ. ನಾವು ಕೇಳ್ತಾ ಇರೋದು we want justice for Soujanya and others. ಯಾರ್ಯಾರಿಗೆ ಏನೇನಾಗಿದೆ ಅವ್ರಿಗೆ ನ್ಯಾಯ ಕೊಡಿ ಅಂತ ನಾವು ಕೇಳ್ತಾ ಇರೋದು. ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ, ಯಾರನ್ನು ಆರೋಪಿಗಳು ಅಂತ ಹೇಳ್ತಿಲ್ಲ. ಹೌದು, ಕೆಲವೊಂದಿಷ್ಟು ಜನ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಹಂಗಂತಂದ್ರೆ ಸತ್ಯಾಸತ್ಯತೆ ಪರಿಶೀಲನೆಗೆ ಒಂದು ಸತ್ಯಶೋಧಕ ಸಮಿತಿಯನ್ನು ರಚಿಸಿ ಸರ್ಕಾರಕ್ಕೆ ಅದನ್ನು ಡಿಮ್ಯಾಂಡ್ ಮಾಡಿ. ನಿಮ್ಮ ಯೋಗ್ಯತೆಗೆ ಎಲ್ಲಾ ಮಾಧ್ಯಮಗಳು ಸೇರಿ ಫಸ್ಟ್ ಸರ್ಕಾರದ ಮುಂದೆ ಆ ಡಿಮ್ಯಾಂಡ್ ಇಡಿ. ಸರ್, ನೀವು ಫಸ್ಟ್ ಎಸ್ ಐ ಟಿ ಮಾಡಿ, ಮಹಿಳಾ ಆಯೋಗ ದೂರು ಕೊಟ್ಟಿದೆ, ಇದರ ತನಿಖೆ ನಡೆಸಿ ಅಂತ ಹೇಳಿ. ಅದನ್ನು ಬಿಟ್ಟು ನಿಮ್ಮ ಕಚಡ ಬುದ್ಧಿಗಳನ್ನ ಬೇರೆ ಬೇರೆ ರೀತಿಯಾಗಿ ಯಾವುದೋ ಒಂದು ವಿಷಯವನ್ನು ತೆಗೆದುಕೊಂಡು ಬಂದು ಕ್ಲಾರಿಫಿಕೇಶನ್ ಕೊಡೋಕೆ ಬರ್ತೀರಲ್ಲ, ಆ ಕ್ಲಾರಿಫಿಕೇಶನ್ ಯಾರಿಗೆ ನೀಡಿದೆ? ನಿಮ್ಮ ಆ ವಿಡಿಯೋ ಲೈವ್ ಸ್ಟ್ರೀಮಿಂಗಾಗಿ ಬಂದಿರೋ ಲೈಕ್ಸ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಲೈಕ್ಸು ಅಲ್ಲಿ ಕಮೆಂಟ್ಸ್ಗಳು, ಕಮೆಂಟ್ಸ್ ಕೂಡ ಆಫ್ ಮಾಡ್ತೀರ. ಹ್ಮ್ ವಾಕ್ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಎಲ್ಲಿದೆ? ವಾಕ್ ಸ್ವಾತಂತ್ರ್ಯ ಅಂದ್ರೆ ಅಭಿಪ್ರಾಯಗಳು ವೀಕ್ಷಕರು ಹೇಳುವಂತ ಹೇಳೋ ಹಂಗೂ ಇಲ್ವಾ ನಿಮ್ಮ ಚಾನಲ್ಗೆ? ಅಷ್ಟೊಂದು ಎದುರು ಬಿಟ್ಟಿದ್ದೀರಾ. ಈ ರೀತಿಯಾಗಿ ಮಾಧ್ಯಮಗಳು ಮುಂದೆ ಕಂಟಿನ್ಯೂ ಆಗ್ತಾ ಹೋದ್ರೆ ಸಮಾಜದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಎಳ್ಳಷ್ಟು ನಂಬಿಕೆ ಅನ್ನೋದು ನಿಮ್ಮ ಒಂದು ಮಾಧ್ಯಮಗಳ ಮೇಲೆ ಉಳಿಯೋದಿಲ್ಲ. ಈಗಾಗಲೇ ಜನ ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ಬೇಕಿದ್ರೆ ದಿನಪತ್ರಿಕೆಗಳನ್ನ ಓದ್ತೀವಿ ನಾವು, ಈ ಮಾಧ್ಯಮಗಳ ಸುದ್ದಿ ನಂಬಲ್ಲ. ಕೊರೋನಾದಲ್ಲೂ ಕೂಡ ಹಂಗೆ, ಕೊರೋನಾ ವಿಚಾರದಲ್ಲಿ ಏನೇನೆಲ್ಲ ಸುದ್ದಿಗಳನ್ನ ಮಾಡಿದ್ರಿ, ಜನರು ಭಯಭೀತರಾಗಿ. ಈ ಮೊನ್ನೆ ಹಾರ್ಟ್ ಅಟ್ಯಾಕ್ ಡಿಸೀಸಸ್ ಬಗ್ಗೆ ಅಂತೂ ಹೇಳಂಗಿಲ್ಲ. ಅದು ಕಾರಣ ಅಂತೆ, ಇದು ಕಾರಣ ಅಂತೆ, ಯಾವ್ದು ಕಾರಣ ಅಂತ ನೀವೇ ರಿಪೋರ್ಟ್ ಕೊಟ್ಬಿಡಿ ಸುಮ್ಮನೆ. ಇಷ್ಟೊಂದು ವ್ಯವಸ್ಥೆಯಲ್ಲಿ ನ್ಯೂನ್ಯತೆಗಳಿರುವಾಗ ಅದು ಹೆಂಗೆ ನ್ಯಾಯ ಸಿಗುತ್ತೆ ಹೇಳಿ? ನ್ಯಾಯ ಸಿಗಬೇಕು ಅಂತಂದ್ರೆ ಪ್ರತಿಯೊಂದರಲ್ಲೂ ಕೂಡ ನಮಗೆ ಎಲ್ಲ ರೀತಿಯಾದಂಥ ಸಮಂಜಸವಾದಂಥ ವ್ಯವಸ್ಥೆ ರೂಪವಾಗಿರ್ಬೇಕು. ಇಲ್ಲಿರೋ ವ್ಯವಸ್ಥೆನೇ ಊನವಾಗಿದೆ, ಎಲ್ಲಿಂದ ನಾವು ನ್ಯಾಯವನ್ನ ಎಕ್ಸ್ಪೆಕ್ಟ್ ಮಾಡೋದು? ಸೊ ಈ ವಿಷಯವನ್ನ ನಿಮ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಧನ್ಯವಾದಗಳು.